ಐನೂರು ವರ್ಷಗಳ ಇತಿಹಾಸ ಹೊಂದಿದ ಕೃಷಿ ಪ್ರಧಾನ ತುಳುನಾಡಿನಿಂದ ದೂರ ಸರಿಯುತ್ತಿರುವ ಸಾಂಪ್ರದಾಯಿಕ ಆಚರಣೆಯಾದ kambala ಕೋರಿ ಎನ್ನುವ ಗದ್ದೆ ಪೂಜೆ ಬಂಟ್ವಾಳ ತಾಲೂಕಿನ ಕಾಡಬೆಟ್ಟು ಗುತ್ತಿನ ಮನೆಯಲ್ಲಿ ಸಂಪ್ರದಾಯಬದ್ಧವಾಗಿ ನಡೆದಿದೆ. ಕೃಷಿ ಸಂಸ್ಕೃತಿಯ ಪ್ರಕಾರ ದೈವಗಳ ಆರಾಧನೆಯೊಂದಿಗೆ ಭೂದೇವಿಯನ್ನ ಆರಾಧಿಸುವ ಕ್ರಮ kambala ಕೋರಿ ಎನ್ನುವ ಗದ್ದೆ ಪೂಜೆ. kambala ಕೋರಿ ನಡೆಸಲು ಗುತ್ತಿನ ಮನೆಯ ಯಜಮಾನರು ದಿನ ನಿಗದಿಪಡಿಸಿದ ಬಳಿಕ ದೈವದ ಪಾತ್ರಿ ಮೂಲಕ ಗ್ರಾಮಸ್ಥರಿಗೆ ಆಮಂತ್ರಣವನ್ನ ನೀಡ್ತಾರೆ. kambala ಕೋರಿಯ ದಿನ kambala ಗದ್ದೆಗೆ ಕೋಣಗಳನ್ನ ಇಳಿಸಿ ಗದ್ದೆ ಉಳುತ್ತಾರೆ. ಇತ್ತ ಗುತ್ತಿನ ಮನೆಯಲ್ಲಿ ಗ್ರಾಮ ದೈವಗಳಿಗೆ ಪರ್ವ ಹಾಕಿಸಿ ಪಂಜುರ್ಲಿ ದೈವದ ಹಗಲು ನೇಮೋತ್ಸವ ನಡೆಯುತ್ತೆ. daiva ಅಣಿ ಏರಿಸುವ ಮೊದಲು ದೈವದ ಮುಕ್ಕಾಲ್ದಿ ನಾಗಬ್ರಹ್ಮ daiva ಗುತ್ತಿನ ಯಜಮಾನ ತಂತ್ರಿ ಬಳಗ ಹಾಗೂ ಗ್ರಾಮಸ್ಥರೊಂದಿಗೆ ಕೊಂಬು ವಾಲಗದ ಹಿಮ್ಮೇಳದೊಂದಿಗೆ kambala ಗದ್ದೆಗೆ ಬರ್ತಾರ. ಇನ್ನು ಈ ಸಂದರ್ಭದಲ್ಲಿ ತಂತ್ರಿಗಳಾದ ನಾರಾಯಣ ಶಿವರಾಯ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬಿ ಪದ್ಮಶೇಖರ ಜೈನ್, ಅನುವಂಶೀಯ ಆಡಳಿತದಾರ ಮಹಾವೀರ ಅಜ್ರಿ ಕಾಡಬೆಟ್ಟುಗುತ್ತು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಂಬಳದ ಕೋರಿ ಬಂಡ ಒಂಜಿ ಪ್ರಕೃತಿದ ಆರಾಧನೆ. ಕಂಡನು ಕಂಡದ ಬೇಲೆ ಪುರ ಆದ್ ಐಕ್ ಸೇಡಿ ಕೆಮ್ಮಟೆ ಪುರ ಹಾಕದು ಕಂಡನು ಐತ ಮಲ್ಪುನ ಮದಿಮಾಲ್ ಮಲ್ಪುನ ಅಂದ್ ಪನ್ಪೆರ್. ಐಕೆ ಮತ್ತು ಬಾರಿ ಆ ಮಣ್ಣಿಗೆ ಆ ಒಂಜಿ ದಿನಟ್ಟು ಪಾವಿತ್ರ್ಯತೆ ದಿಂಜಿನ ನಮ್ಮ ಭೂಮಿ ತಾಯಿಗೆ ಕೊರ್ಪುನಂಚಿತ್ತಿನ ಮೊದಲ ಪ್ರಾಶಸ್ತ್ಯ ಅಂದ್ ಪಂಡ ಅವು ಕಂಬಳದ ಕೋರಿ. ಐತೊಟ್ಟಿಗೆ ದೈವದ ನಂಬಿಕೆ, ದೈವದ ನಂಬಿಕೆಲ ಭೂಮಿ ತಾಯಿ ನಮಿತಿತ್ತಿನ ಪ್ರೀತಿ ಒಂದು ಸಮ್ಮಿಲನೆ ಕಂಬಳದ ಕೋರಿ. ನೆಕ್ಕೆ ಕೆಲವು ಕಂಡಗು ಮತ್ತು ಜತ್ತಿದ ಮಣ್ಣನ್ನು ತರಕು ಅತ್ನ ಮುಂಡಗು ಮುಟ್ಟಾಡ್ನಾಗ ನೆಟ್ಟು ಕೆಲವು ರೋಗಗಳು ಮತ್ತು ರುಜಿನಲು ರೋಗ ರುಜಿನಲು ಪುರ ಸಮಾಪನ ಪನ್ಪುನ ಒಂಜಿ ನಂಬಿಕೆ. ಆ ನಂಬಿಕೆದ ಪ್ರಯುಕ್ತ ಇತ್ತೆಲ ಕೆಲವು ಜತ್ತದು ಆ ಕಂಡದ ಮಣ್ಣಿನ ತನ್ನ ಮುಂಡಗು ಪೂಜೆ ಒಂದು ಪೋಪುನಂಚಿತ್ತಿನ ಮತ್ತು ಸಂದರ್ಭ ಇತ್ತೆಲ ಆ ಒಂದುಂಡು. ಬೊಕ್ಕ ಕಂಬಳದ ಕೋರಿ ವಿಶೇಷ ದಾಲತ್ತು ಅವು ಪ್ರಕೃತಿದ ಒಂಜಿ ಆರಾಧನೆ, ಐತೊಟ್ಟಿಗೆ ದೈವ.